ಐತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಒಂದು ತಿಂಗಳು ಮುಂಚೆ ಬುಕ್ ಮಾಡಿದ್ವಿ. ಬುಕ್ ಮಾಡ್ಬಿಟ್ಟು ಇವತ್ತು ಬಂದಿದ್ರಿ, ಮರಿ ತಕೊಂತ ಇದ್ದೀರಿ. ಮರಿ ಚೆನ್ನಾಗೈತೆ, ಮನ್ಸ್ಕ ಸಮಾಧಾನ ಆಗ್ತದೆ.
ಎಲ್ಲ ವೀಕ್ಷಕರು ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾವು ಹಂದಿ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಕೊಡ್ತಾ ಇರ್ತೀವಿ. ಸ್ವಲ್ಪ ದಿವಸ ಈಗ ಲೇಟಾಗಿದೆ, ಆದರೂ ಮತ್ತೆ ಮತ್ತೆ ವಿಡಿಯೋ ಮಾಡ್ತೀನಿ. ಈಗ ಏನಪ್ಪ ಅಂದರೆ ಮರಿ ತುಂಬಕ್ಕೆ ಬಂದಿದ್ದಾರೆ ಬೆಂಗಳೂರವರು. ಇವ್ರು ಇಲ್ಲೇರಲ್ಲ, ಬೆಂಗಳೂರವರು. ಅವ್ರು ಬಂದಾಗ ಏನಪ್ಪ ಅಂದರೆ ನೀವು ಮೊದಲು ಏನೇನು ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ ಅಷ್ಟೇ. ಪದೇ ಪದೇ ತೋರಿಸ್ತಾ ಇರ್ತೀನಿ ನಾನು, ನೀವು ಏನೇನು ಮಾಡಬೇಕು, ಏನೇನು ಮಾಡಿದರೆ ಒಳ್ಳೆಯದು, ತುಂಬ ಒಳ್ಳೆಯದು ಅಂತ. ನೀವು ಅದನ್ನು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕಿ ನೀಟಾಗಿ ಗಾಡಿನ ವಾಶ್ ಮಾಡಿ. ಯಾವುದೇ ಬರಲಿ, ಅವರು ವಾಶ್ ಮಾಡಿರಲಿ, ವಾಶ್ ಮಾಡಿದ್ದೀವಿ ಸರ್ ನಾವು ಚೆನ್ನಾಗಿರೋ ಒಳ್ಳೆ ಗಾಡಿ ತಂದಿದ್ದೀವಿ, ವಾಶ್ ಮಾಡಿದ್ದೀವಿ, ಎಲ್ಲ ಪೂರ್ತಿ ಕ್ಲೀನಾಗಿದೆ ಅಂದರೂ ಪರವಾಗಿಲ್ಲ. ನೀವು ಫಸ್ಟು ನಿಮ್ಮದು ಒಂದು ನಿಮಗೊಂದು ಭಯ ಕಮ್ಮಿ ಆಗುತ್ತೆ. ವಾಶ್ ಮಾಡಿ ನೀಟಾಗಿ, ಅವ್ರ ಕೈ ಕಾಲೆಲ್ಲ ತೊಳ್ಸೋದು ಮಾಡೋದು ಅವೆಲ್ಲ ನೀಟಾಗಿ ಮಾಡಿ. ಅದಾದಮೇಲೆ ಫಾರಮ್ ಹತ್ರ ಕರ್ಕೊಬಂದು ಮರಿ ತುಂಬಿಸಿ. ನಿನಗೇನು ಮಾಡೋಕ್ಕಾಗಲ್ಲ, ಫಾರಮ್ ಹತ್ರ ಕರ್ಕೊಂಡು ಹೋಗ್ಬಿಡಿ ಅಂತ ಕೆಲವ್ರು ಹೇಳ್ತಾರೆ. ಈಗ ನಾವು ಐವತ್ತು ಮರಿ, ನಮ್ಮದು ಗಾಡಿ ಇತ್ತಿಲ್ಲ ಅವತ್ತು, ಗಾಡಿ ಇದ್ದರೆ ನಾವೇ ಡಂಪ್ ಮಾಡಿಕೊಡ್ತೀವಿ. ಗಾಡಿ ಇಲ್ಲದೆ ಹೋದಾಗ ಈ ಪ್ರಾಬ್ಲಮ್ಗಳಾಗುತ್ತೆ. ನಂಗೆ ಗಾಡಿ ಇದ್ದರೆ ಯಾವುದೇ ಪ್ರಾಬ್ಲಮ್ ಇರೋಲ್ಲ, ನಾವೇ ಗಾಡಿಯಿಂದ ಅವ್ರ ಗಾಡಿ ಹತ್ರ ಡಂಪ್ ಮಾಡಿಕೊಡ್ತೀವಿ. ಇಲ್ಲಿ ತೋರಿಸ್ಬಿಟ್ಟು ಡಂಪ್ ಮಾಡೋ ಡಂಪ್ ಮಾಡಿಕೊಡ್ತೀವಿ ನಾವೇ, ಏನು ತೊಂದರೆ ಇಲ್ಲ. ಇನ್ನೊಂದು ಟೈಮು ಯಾರೇ ಮರಿ ತಳಕ್ಕೆ ಬರಬೇಕಾದ್ರೂ ಅಷ್ಟೇ, ದಯವಿಟ್ಟು ಫೋನ್ ಮಾಡ್ಕೊಂಡು ನೀವು ಬನ್ನಿ. ಡೈರೆಕ್ಟು ಫಾರಮ್ ಹತ್ರ ಯಾರೂ ಬರಬೇಡಿ ದಯವಿಟ್ಟು. ಈಗ ಇವ್ರು ಬೆಂಗಳೂರಿಂದ ಬಂದಿರೋದು, ಬೆಂಗಳೂರಿಂದ ಇವ್ರ ಅಪ್ಪ ಮಕ್ಕಳು ಇಬ್ಬರಳು ಬಂದಿರೋದು. ಇವರು ನಮ್ಮ ವೀಡಿಯೋ ನೋಡಿ ನಮ್ಮ ವೀಡಿಯೋ ನೋಡಿ ಆಮೇಲೆ ಬಂದಿರೋದು. ಇವರು ನಾನು ಯೂಟ್ಯೂಬಲ್ಲಿ ಹಾಕಿದ್ದು ನೋಡಿ ಬಂದಿರೋದು. ಇವರು ಮರಿ ನೋಡೋಕ್ಕೆ ಅಂತ ಬಂದಿದ್ದು ಅಷ್ಟೇ, ಇವ್ರು ತಗೊಳ್ಳೇಬೇಕು ಅಂತ ಏನು ಬಂದಿದ್ದಿಲ್ಲ. ಮರಿ ನೋಡೋಣ ಹೆಂಗಿರ್ತವೆ ಏನು ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ನಮ್ಮನ್ನು ನೋಡಿ ಅಬ್ಸರ್ವ್ ಮಾಡೋಕ್ಕೋಸ್ಕರ ಬಂದಿದ್ದರು. ಆಮೇಲೆ ಇವ್ರಿಗೆ ವೀಡಿಯೋನೂ ಕಳಿಸ್ಕೊಟ್ಟಿದ್ದೆ ನಾನು, ಸರ್ ನಮ್ಮ ಮರಿ ಈ ಥರ ಇರ್ತವೆ ನೋಡಿ, ನೀವು ಬಂದು ನೋಡಿ ತಗೊಳ್ಳಿ ಬೇಕಾದರೆ, ಏನು ನಮ್ಮ ಪ್ರಾಬ್ಲಮ್ ಇಲ್ಲ ಅಂತ. ಆಮೇಲೆ ಇವರು ಬಂದಿದ್ದರು, ಗಾಡಿನ ತಂದಿದ್ರು ಜೊತೆಲೇ. ಇವ್ರಿಗೆ ಮರಿ ನೋಡಿದ್ರು, ಮರಿ ನೋಡಿ ತುಂಬ ಇಷ್ಟ ಆಯಿತು ಮರಿಗಳು. ಇಷ್ಟ ಆದಮೇಲೆ ಆಯಿತು ಅಂತ ವ್ಯಾಪಾರ ಮುಗಿಸಿದ್ರು. ವ್ಯಾಪಾರ ಮುಗಿಸಿದ ಅಡಿಗೆ ಅಲ್ಲೇ ಜೊತೆಲೇ ತುಂಬಕ್ಕೆ ಸ್ಟಾರ್ಟ್ ಮಾಡಿದರು. ತುಂಬ್ಕೊಂಡು ಈಗ ತಗೊಂಡೋಗ್ತಿದ್ದಾರೆ. ಮರಿನೂ ಅವ್ರಿಗೆ ತುಂಬ ಕ್ವಾಲಿಟಿ ಇದ್ದು, ಮರಿನೂ ಒಂದು ಹದಿನೈದು ಕೆ ಜಿ, ಹದಿನೆಂಟು ಕೆ ಜಿ, ಇಪ್ಪತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಮೇಲೂ ಇದ್ದು, ಏನು ತುಂಬ ಚೆನ್ನಾಗಿದ್ದು. ಅದರಿಂದ ಅವ್ರಿಗೆ ಎಲ್ಲ ಅವರೇಜು. ನನ್ನ ಮರಿ ಅದೊಂದು ಇದೊಂದು ಆರ್ಸೋಕ್ಕೆ ಏನು ಬಿಡಲಿಲ್ಲ, ಎಲ್ಲ ಪೂರ್ತಿ ಸಾರ ಸಟ್ಟು ಮರಿ ವ್ಯಾಪಾರ ಮಾಡಿದ್ದು, ಸಾರ ಸಟ್ಟೆ ಕೊಟ್ಟು. ಆಮೇಲೆ ಈಗ ಗಾಡಿನ ಅಷ್ಟೇ, ನೀವು ಬರ್ಬೇಕಾದ್ರೆ ಒಳ್ಳೆ ಗಾಡಿ ತಗೊಬನ್ನಿ ದಯವಿಟ್ಟು. ಒಂದು ಸಿಂಗಲ್ ಸ್ಟೆಪ್ ತಂದರೆ ಏನಪ್ಪ ಅಂದರೆ ಟಾಟಾ ಏಸಿಲಿ ಜಾಸ್ತಿ ತುಂಬೋಕ್ಕಾಗಲ್ಲ. ಡಬಲ್ ಸ್ಟೆಪ್ ತಂದರೆ ನೀವು ಅದೇ ಗಾಡೀಲಿ ಎರಡು ಸ್ಟೆಪ್ಪಲ್ಲಿ ತುಂಬ ಚೆನ್ನಾಗಿ ತುಂಬೋದು. ಮರಿಗಳು ನೋಡಿ, ಮರಿಗಳು ಫ್ರೀಯಾಗಿರ್ತವೆ. ಮರಿಗಳ್ನ ಅಷ್ಟೇ ತುಂಬಬೇಕಾದ್ರೆ ನೀವು ತುಂಬ ನೀಟಾಗಿ ಫ್ರೀಯಾಗಿರಂಗೆ ತುಂಬಿ. ನೀವು ಫುಲ್ಲು ಇಟ್ರಾಪ್ ಮಾಡಬೇಡಿ. ಇಟ್ರಾಪ್ ಮಾಡಿದರೆ ಈಗ ಬಿಸಿಲು ಟೈಮು ತುಂಬ ಹಿಂಸೆ ಆಗುತ್ತೆ ಮರಿಗಳಿಗೆ. ಆಮೇಲೆ ಮರಿಗಳ್ನ ನೀವು ತಗೊಂಡೋಗ್ಬೇಕಾದ್ರೆ ನಮ್ಮ ಪ್ರತಿಯೊಬ್ರಿಗೂ ಹೇಳೋದದೇ, ನೀವು ಮರಿಗಳ್ನ ತಗೊಂಡೋಗ್ಬೇಕಾದ್ರೆ ಎಲ್ಲಾರು ನಿಲ್ಲಿಸ್ಕೊಂಡು ನೀರು ಹಾಕ್ಕೊಂಡು ಹೋಗಿ. ನೀವು ಬೆಳಿಗ್ಗೆ ಹೊತ್ತು ತಗೊಂಡೋದ್ರೆ ಏನಾಗಲ್ಲ, ಸಂಜೆ ಹೊತ್ತು ತಗೊಂಡೋಗಿದ್ರೆ ಏನೂ ಆಗಲ್ಲ. ನಿಲ್ಲಿಸ್ಕೊಂಡು ನೀರು ಹಾಕ್ಕೊಂಡೋಗಿ ನೀವು ಬಿಸಿಲು ಟೈಮಲ್ಲಿ ತಗೊಂಡೋಗೋದ್ರಿಂದ.
ನೀವು ಮಾಮೂಲಿ ಬೆಳಿಗ್ಗೆ ಹೊತ್ತು ತಗೊಂಡೋಗೋರು ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಿಟ್ಟು ಎಲ್ಲಾರು ಒಂದು ಎರಡು ಹತ್ರ ಒಂದು ಐವತ್ತು ಕಿಲೋಮೀಟ್ರು ನೂರು ಕಿಲೋಮೀಟ್ರ್ ಹೋಗ್ತೀವಿ ಅಂದಾಗ ಇಲ್ಲ ಒಂದು ಡ್ರಮ್ ಹಾಕ್ಕೊಂಡು ಅದ್ರೊಳಗೆ ನೀರು ತುಂಬ್ಕೊಬನ್ನಿ, ಇಲ್ಲಾಂದರೆ ಒಂದು ಎರಡು ತಾಸು ನಿಲ್ಲಿಸ್ಕೊಂಡು ನೀರು ಹಾಕ್ಕೊಂಡೋಗಿ, ನಿಮಗೆ ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಯಾಕಪ್ಪ ಅಂದ್ರೆ ಸಂಜೆ ಹೊತ್ತು ತಗೊಂಡೋದ್ರೆ ತಂಪೊತ್ತಲ್ಲಿ ನೀವು ಮರಿ ತುಂಬೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲೇ ವ್ಯಾಪಾರ ಮಾಡಿ ತಂಪೊತ್ತಿನಲ್ಲಿ ಸಂಜೆ ಹೊತ್ತು ಮರಿ ತುಂಬಿದರೆ ತುಂಬ ಅಚ್ಚುಕಟ್ಟಾಗಿ ನೀವು ನೀವು ನೀಟಾಗಿ ನಿಮ್ಮ ಜಾಗಕ್ಕೆ ರೀಚ್ ಆಗ್ಬೋದು, ಯಾವುದೇ ತೊಂದರೆ ಆಗೋಲ್ಲ. ಯಾಕಪ್ಪ ಅಂದರೆ ಸಂಜೆಗೂ ಬೆಳಗ್ಗೆಗೂ ಏನು ವ್ಯತ್ಯಾಸ ಅಂದರೆ ಹಂದಿ ಮರಿ ಹೀಟಲ್ಲಿರ್ತವೆ ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು ತಂಪು.
ಸರ್ ಹೇಳಿ ಸರ್, ನಿಮ್ಮ ಅಡ್ರೆಸ್ ಹೇಳಿ, ನಿಮ್ ಊರ್ ಹೇಳಿ, ಹೆಂಗ್ ಮರಿ ತಳಕ್ ಬಂದ್ರಿ ಅದನ್ನ ಹೇಳಿ.
ನಮ್ಮದು ಗಂಗವಾರ ಚೌಡನಹಳ್ಳಿ ಗ್ರಾಮ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಮ್ದು. ನಾವು ಹತ್ತು ವರ್ಷದಿಂದ ಫಾರಂ ಮಾಡ್ತಾ ಇದ್ದೀವಿ. ಮೊನ್ನೆ ಕೊರೋನಾ ಬಂದಾಗ ಮರಿ ಎಲ್ಲ ಇದಾಗ್ಬಿಟ್ಟು ಅವರಿಂದ ಲಾಸ್ ಆಯ್ತು. ಅವಾಗ ತಿರ್ಗಾ ಅದನ್ನೇ ಮೇಯಿಸ್ಬೇಕು ಅಂತಂದು ಹೊರಟಿದ್ದೀವಿ. ಈಗ ಮರಿ ಇಲ್ಲಿ ಐತೆ ಅಂತಂದು ಹೇಳಿದ್ರು. ಅದಕ್ಕೋಸ್ಕರ ನಾವು ಒಂದು ತಿಂಗಳು ಮುಂಚೆ ಬುಕ್ ಮಾಡಿದ್ವಿ. ಬುಕ್ ಮಾಡ್ಬಿಟ್ಟು ಇವತ್ತು ಬಂದಿದ್ರಿ, ಮರಿ ತಕೊಂತ ಇದ್ದೀರಿ. ಮರಿ ಚೆನ್ನಾಗೈತೆ, ಮನ್ಸ್ಕ ಸಮಾಧಾನ ಆಗ್ತದೆ.
ಅಣ್ಣ, ನೀವು ವ್ಯಾಪಾರ ಮಾಡಿ ಮರಿ ತಳಕ್ ಬಂದ್ರೆ ಇಲ್ಲ ಹಂಗೆ ಬಂದ್ರ ಡೈರೆಕ್ಟ್?
ಇಲ್ಲ, ಹಂಗೆ ಬಂದು ನೀವು ರೇಟು ಫೋನಲ್ಲಿ ಹೇಳಿದ್ರೆ ಹಂಗೆ ಬಂದು ಮರಿ ನೋಡೋಣ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಬಂದು ಸಮಾಧಾನ ಆಗಿತ್ತು. ಆಮೇಲೆ ನಮ್ಮ ಹುಡುಗ ಇದ್ಕೊಂಡು ಇಲ್ಲ ಗಾಡಿನೇ ಹೋಗೋಣ ಒಂದೇ ಸಾರಿ ಅಂತ ಹೇಳ್ಬಿಟ್ಟು ಗಾಡಿನೂ ಬಂದ. ಇಬ್ರು ಒಂದೇ ಸಾರಿ ಬಂದ್ರೆ ಬಂದ್ಬಿಟ್ಟು ಮರಿ ನೋಡಕ್ ಒಂಥರ ಸಮಾಧಾನ ಆಯ್ತು. ಇನ್ನೇನ್ ಮಾತಾಡೋದೇನ್ ಬೇಡ ಅಂತ ಅಂದ್ಬಿಟ್ಟು ಮರಿ ಲೋಡ್ ಮಾಡಿದ್ರೆ ಇನ್ನು ಅಮೌಂಟ್ ಚೆಕ್ ಹಾಕಿಲ್ಲ, ದುಡ್ಡು ಕೊಡೋ ದುಡ್ಡು ಕೊಡ್ತಾ ಇದ್ರಿ ಈಗ.
ಆಮೇಲೆ ಇನ್ನೊಂದ್ ಏನಪ್ಪಾ ಹೇಳ್ತೀನಿ ಅಂದ್ರೆ, ನಿಮ್ಗೆ ಮರಿ ನಾನು ವಿಡಿಯೋ ಹಾಕಿದ್ಕುವೆ ಇಲ್ಲಿ ಇರೋದ್ಕುವೆ ಏನ್ ಅನ್ನಿಸ್ತು ನಿಮ್ಗೆ? ಕರೆಕ್ಟ್ ಆಗಾಯ್ತು?
ನಮ್ ನಮಗ್ ಸಮಾಧಾನ ಆಯ್ತು, ಮರಿ ನೋಡಕ್ ಸಮಾಧಾನ ಆಯ್ತು.
ಹ್ಮ್ ವಿಡಿಯೋ ಹಾಕಿದ್ದು ಎರಡು ಒಂದೇ ಐತಾ?
ಎರಡು ಒಂದೇ ಇದೆ.
ಹ್ಮ್ ವೀಕ್ಷಕರೇ, ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ನಿಮ್ಗೂ ಮರಿ ಬೇಕು ಅಂದ್ರು ಅಷ್ಟೇ, ಒಂದ್ ತಿಂಗಳು ಎರಡ್ ತಿಂಗಳು ಮುಂಚೆಲ್ಲ ನೀವ್ ಹೇಳಿದ್ರೆ, ಬುಕ್ ಮಾಡಿದ್ರೆ ನಾನ್ ಮರಿ ಕೊಡಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಮರಿ ಕೊಡ್ತೀನಿ, ಒಳ್ಳೆ ಮರಿ ಕೊಡ್ತೀನಿ ಅಂತ ಹೇಳ್ಬಲ್ಲೆ. ಇನ್ನು ನಮ್ಗೆ ಯಾರ್ಗಾರ ಬೇಕು ಅಂದ್ರೆ ನನ್ನ ನಂಬರ್ ಹಾಕ್ತೀನಿ, ಫೋನ್ ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ.